ಕೋಲ್ಕತ್ತಾದಲ್ಲಿ ಯಾರೂ ನಿರೀಕ್ಷೆ ಮಾಡದಂಥ ಘಟನೆಯೊಂದು ನಡೆದಿದೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಿಂದ ತೀರಾ ಅನಿರೀಕ್ಷಿತ ಪ್ರತಿಕ್ರಿಯೆ ಬಂದಿದೆ. ಮಮತಾ ಬ್ಯಾನರ್ಜಿ ED ಜೊತೆಗೆ ನೇರವಾಗಿ ಘರ್ಷಣೆಯನ್ನು ನಡೆಸಿದ್ದಾರೆ. ದಾಳಿ ಹೆಸರಿನಲ್ಲಿ ತಮ್ಮ ಪಕ್ಷಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಮತ್ತೆ ಸಮೀಕ್ಷಾ ವರದಿಗಳನ್ನು ವಶಪಡಿಸಿಕೊಳ್ಳೋದಕ್ಕೆ ಪ್ರಯತ್ನಿಸಲಾಗಿದೆ ಅಂತ ಮಮತಾ ಅವರು ಆರೋಪ ಮಾಡಿದ್ದಾರೆ. ತಮ್ಮ ಅಭ್ಯರ್ಥಿಗಳ ವಿವರಗಳನ್ನು ಪಡೆಯೋದಕ್ಕೆ ಪ್ರಯತ್ನಿಸಲಾಯಿತು ಅಂತ ಅವ್ರು ಹೇಳಿದ್ದಾರೆ. ಅವರು ಈ ರೀತಿ ಆಗೋದಕ್ಕೆ ಬಿಡ್ಲಿಲ್ಲ. ಮಮತಾ ಈ ರೀತಿ ಮಾತಾಡ್ತಾರೆ ಅಂತ ಯಾರೂ ಕೂಡ ನಿರೀಕ್ಷಣೆ ಮಾಡಿರಲಿಲ್ಲ. ಪಕ್ಷವನ್ನ ಗುರಿಯಾಗಿಸಿಕೊಂಡಿರೋದನ್ನ ED ನಿರಾಕರಿಸಿದೆ. ಆದ್ರೂ ಕೂಡ ದಾಳಿಗೊಳಗಾದ ಜನರು ತಮ್ಮ ಪಕ್ಷದ ಉಸ್ತುವಾರಿಯನ್ನು ವಹಿಸಿದ್ದಾರೆ ಅಂತ ಮಮತಾ ಅವರು ಹೇಳ್ತಾರೆ. ಬಿಹಾರದಲ್ಲಿ ED ಶಾಂತವಾಗಿತ್ತು, ಆದ್ರೆ ಬಂಗಾಳ ಚುನಾವಣೆ ಸಮೀಪಿಸ್ತಾ ಇದ್ದ ಹಾಗೇನೆ EDಯಲ್ಲಿ ದಾಳಿ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಗುರುವಾರ ED ದಾಳಿ ನಡೀತಾ ಇರುವಂತಹ ಸ್ಥಳಕ್ಕೇನೆ ಮಮತಾ ಬ್ಯಾನರ್ಜಿ ಅವರು ನೇರವಾಗಿ ಹೋದ್ರು. ಮಮತಾ ಬ್ಯಾನರ್ಜಿ ಅವರ ಪಕ್ಷ ಟಿಎಂಸಿಯ ಚುನಾವಣಾ ಸಲಹೆಗಾರ ಸಂಸ್ಥೆಯಾದಂತಹ ಐಪ್ಯಾಕ್ ಕಚೇರಿಯ ಮೇಲೆ, ಅದರ ಮುಖ್ಯಸ್ಥ ಪ್ರತೀಕ್ ಜೈನ್ ಅವರ ಮೇಲೆ ಗುರುವಾರ ED ದಾಳಿ ನಡೆದ ಸಂದರ್ಭದಲ್ಲಿ ಮಮತಾ ಅವರೇನೆ ಅಲ್ಲಿಗೆ ಹೋಗಿದ್ದಾರೆ. ಮಮತಾ ಬ್ಯಾನರ್ಜಿ ನೇರವಾಗಿ ಪ್ರತೀಕ್ ಜೈನ್ ಮನೆಗೆ ಹೋಗಿ ಪಕ್ಷಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ಮತ್ತೆ ಎಲೆಕ್ಟ್ರಾನಿಕ್ ಉಪಕರಣಗಳೊಂದಿಗೆ ಹೊರಬಂದಿದ್ದಾರೆ. ಇದಾದ ನಂತರ ಅವರು ಐಪ್ಯಾಕ್ ಕಚೇರಿಗೂ ಹೋದ್ರು. ಅವರು ಕೋಪಗೊಂಡಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟ ಆಯಿತು. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಹ ಧೈರ್ಯವನ್ನ ತೋರಿಸುವಂತೆ ಅವರು ಪ್ರಧಾನಿ ಮತ್ತೆ ಗೃಹ ಸಚಿವರಿಗೆ ಸವಾಲನ್ನ ಹಾಕಿದ್ರು. ಪಕ್ಷದ ದಾಖಲೆಗಳನ್ನ ಕದಿಯೋ ಮೂಲಕ ಮೌನಗೊಳಿಸೋದಿಕ್ಕೆ, ಬೆದರಿಸೋದಿಕ್ಕೆ ಪ್ರಯತ್ನ ಪಡಬೇಡಿ ಅಂತ ಹೇಳಿದ್ರು. ನಮ್ಮ ಪಕ್ಷದ ಎಲ್ಲ ಹಾರ್ಡ್ ಡಿಸ್ಕ್ಗಳನ್ನ ಸಂಗ್ರಹಿಸೋದು ED ಮತ್ತೆ ಅಮಿತ್ ಶಾ ಕೆಲಸವಾಗಿದೆಯಾ ಅಂತ ಅವ್ರು ಕೇಳಿದ್ರು. ದೇಶವನ್ನ ರಕ್ಷಿಸೋದಿಕ್ಕೆ ಸಾಧ್ಯವಾಗದೇ ಇರೋರು ಪಕ್ಷದ ಕಚೇರಿಯ ಮೇಲೆ ದಾಳಿ ಮಾಡಿ ಪಕ್ಷದ ದಾಖಲೆಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಅವ್ರು ಟೀಕೆ ಮಾಡಿದ್ರು. ಬಿಜೆಪಿ ಕಚೇರಿ ಮತ್ತೆ ಅದರ ನಾಯಕರ ಮನೆಗಳ ಮೇಲೆ ಇದೇ ರೀತಿಯ ದಾಳಿಗಳನ್ನ ಪ್ರಾರಂಭ ಮಾಡಿದ್ರೆ ಏನು ಅಂತ ಮಮತಾ ಬ್ಯಾನರ್ಜಿ ಅವರು ಕೇಳಿದ್ರು. ದೇಶದಲ್ಲಿ ಈ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿದವರು ಯಾರು? ಚುನಾವಣೆ ಬಂದಾಗ್ಲೆಲ್ಲ ವಿರೋಧ ಪಕ್ಷಗಳ ರಾಜ್ಯದಲ್ಲಿ ED ಈ ರೀತಿ ಯಾಕೆ ಸಕ್ರಿಯವಾಗತ್ತೆ ಅನ್ನೋದು ಈಗ ಹೊಸ ವಿಷಯ ಏನು ಉಳಿದಿಲ್ಲ. ಅದು ನಂತರದ ವರ್ಷಗಳವರೆಗೆ ಆ ಪ್ರಕರಣಗಳ ಬಗ್ಗೆ ಏನಂದ್ರೆ ಏನು ತಿಳಿಯೋದಿಲ್ಲ ನಮಗೆ. ಚುನಾವಣಾ ರಾಜಕೀಯದಲ್ಲಿ ಕೇಂದ್ರೀಯ ಸಂಸ್ಥೆಗಳನ್ನ ಎಷ್ಟು ಕಾಲ ಬಳಸಲಾಗುತ್ತೆ ಇದೇ ರೀತಿ? ಚುನಾವಣೆ ಬಂದಾಗ ಮಾತ್ರನೇ ED ಸಕ್ರಿಯವಾಗುತ್ತೆ ಅಂತ ಎಲ್ರಿಗೂ ಕಾಣ್ತಾ ಇದೆ. ಈಗ ಮಮತಾ ಬ್ಯಾನರ್ಜಿ ED ವಿರುದ್ಧ ಹಲವಾರು ಗಂಭೀರ ಆರೋಪಗಳನ್ನ ಮಾಡಿದ್ರು. ಬಿಜೆಪಿ EDಯನ್ನ ಕಳಿಸಿ ಟಿಎಂಸಿಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ಪಡೆಯೋದಿಕ್ಕೆ ಪ್ರಯತ್ನ ಪಟ್ಟಿತ್ತ ಅನ್ನೋದ್ರ ಬಗ್ಗೆ ಪ್ರಶ್ನೆಯನ್ನ ಮಮತಾ ಬ್ಯಾನರ್ಜಿ ಅವರು ಕೇಳಿದ್ದಾರೆ.
An IT office, IPAC office. How can they do it like this? If I raid their party, their IT office, will it be all right? हाँ, हम अभी तक भी चुप है, इतना सहन कर रहा है, इतना जलने का बाद भी इतना लोगों का खून का बाद में भी, इतना लोगों का जान जाने का बाद भी, मैं आशा करती हूं कि विचार मिलेगा। विचार के लिए हम वेट कर रहे हैं, इंतजार कर रहे हैं, लेकिन आप तो सब सीमा उल्लंघन कर दिया। हमारा IT office में आके आप सब लैपटॉप से सब निकाल के लिया, हमारा डेटा, हमारा SIR का डेटा, हमारा पार्टी का पॉलिसी का डेटा, हमारा कैंडिडेट का लिस्ट, हमारा बूथ प्रेसिडेंट का लिस्ट, हमारा आने वाला स्ट्रेटेजी आप प्रतीक का घर में की जाके किया है, अब हमारा आईपैक ऑफिस में आके भी किया है। It is not that they are privately operating, they are very much authorized by the All India Trinamool Congress. BJP का माफी हम बेनामी नहीं करते हैं, ये हम हमारा नाम पे काम करता है एग्रीमेंट का मुताबिक।
ಯಾರ ಸಮೀಕ್ಷೆಗಳು ಎಲ್ಲಿಂದ ಬಂದಿವೆ ಅಂತ ಕಂಡುಹಿಡಿಯೋದಿಕ್ಕೆ ಪ್ರಯತ್ನಿಸಲಾಯ್ತಾ ಅಥವಾ ಅಭ್ಯರ್ಥಿ ಎಲ್ಲಿಂದ ಬಂದಿರಬಹುದು ಅಂತ ತಿಳಿಯೋದಿಕ್ಕೆ ನೋಡ್ಲಾಯ್ತಾ? ಆ ರೀತಿ ಸಂಭವಿಸಿದಲ್ಲಿ ಅದು ಖಂಡಿತವಾಗಿಯೂ ಅತ್ಯಂತ ಅಪಾಯಕಾರಿ. ED ತನ್ನ ಹುಡುಕಾಟವನ್ನ ಸಾಕ್ಷ್ಯಗಳ ಆಧಾರದ ಮೇಲೆ ನಡೆಸಲಾಗಿದೆ ಅಂತ ಪ್ರತಿಕ್ರಿಯೆಯನ್ನ ನೀಡಿದೆ. ಯಾವುದೇ ರಾಜಕೀಯ ಪಕ್ಷವನ್ನ ಗುರಿಯಾಗಿಸೋದು ಉದ್ದೇಶ ಆಗಿರಲಿಲ್ಲ. ಯಾವುದೇ ಪಕ್ಷದ ಪ್ರಧಾನ ಕಚೇರಿಯನ್ನ ಶೋಧಿಸಲಾಗಿಲ್ಲ. ಈ ಹುಡುಕಾಟಕ್ಕೂ ಮತ್ತೆ ಚುನಾವಣೆಗೂ ಯಾವುದೇ ಸಂಬಂಧ ಇಲ್ಲ. ಕಾನೂನು ಪ್ರಕ್ರಿಯೆ ಪ್ರಕಾರನೇ ಶೋಧವನ್ನ ನಡೆಸಲಾಗಿದೆ ಅಂತೆಲ್ಲ ED ಹೇಳಿದೆ. ಇಡಿಯ ಪ್ರತಿಕ್ರಿಯೆ ಅತ್ಯಂತ ದುರ್ಬಲವಾಗಿದೆ. ಇಲ್ಲಿ ಪಕ್ಷದ ಪ್ರಧಾನ ಕಚೇರಿಯ ಮೇಲೇನೆ ದಾಳಿ ಮಾಡಲಾಗಿಲ್ಲ ಅಂತ ED ಹೇಳುತ್ತೆ. ಆದ್ರೆ ಪ್ರತೀಕ್ ಜೈನ್ TMC ಉಸ್ತುವಾರಿಯನ್ನ ವಹಿಸಿದ್ದಾರೆ ಮತ್ತೆ ಪಕ್ಷಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಹೊಂದಿದ್ದಾರೆ ಅಂತ ED ಹೇಳುತ್ತೆ. ಪಕ್ಷದ ದಾಖಲೆಗಳನ್ನ ಪಕ್ಷದ ಪ್ರಧಾನ ಕಚೇರಿಯಲ್ಲಿ ಮಾತ್ರನೇ ಇಡಲಾಗೋದಿಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಆದ್ರಿಂದ ಪಕ್ಷದ ಪ್ರಧಾನ ಕಚೇರಿಯ ಮೇಲೆ ದಾಳಿ ಮಾಡಲಾಗಿಲ್ಲ ಅನ್ನುವಂಥ ಇಡಿಯ ಪ್ರಕ್ರಿಯೆ ಬಾಲಿಶವಾಗಿದೆ. ಮಮತಾ ಬ್ಯಾನರ್ಜಿ ಅವರು ಅಮಿತ್ ಶಾ ಅವರನ್ನ ದುಷ್ಟ ಅಂತ ಕರೆದಿದ್ದಾರೆ, ಬಿಜೆಪಿಯನ್ನ ಲೂಟಿಕೋರ ಅಂತ ಕರೆದಿದ್ದಾರೆ. ಪ್ರಧಾನಿ ಮೋದಿ ತಮ್ಮ ಗೃಹ ಸಚಿವರನ್ನ ನಿಯಂತ್ರಿಸಲಿ ಅಂತ ಹೇಳಿದ್ದಾರೆ.
चुनाव का स्ट्रेटेजी पूरा छीन के लिया, एक क्राइम है। अगर आप हमारे साथ लड़ने नहीं सकते है तो आप क्यों हम बंगाल में आते हैं? आप हिम्मत से काम लो, आप लोकतंत्र पुलिस प्रोसेस में जीतो। आप एजेंसी लगा के हमारा पेपर लूट करते हैं, करते लूट बोलते झूठ। हमारा पेपर लूट करते हैं, हमारा स्ट्रेटेजी लूट करते हैं, हमारा डेटा लूट करते हैं, हमारा वोटर लूट करते हैं, हमारा बंगाल को लूट करते हैं, हमारा भाषा को लूट करते हैं।
क्या है आप लोगों के लिए भविष्य, इससे और भी खराब होगा। जितना भी सीट आपको मिलना चाहिए था, इससे तो अब जीरो में आ जाएगा। I am sorry Mister Amit Shah and Mister Prime Minister, please control your home minister.
ತಮ್ಮ ಪಕ್ಷದ ದತ್ತಾಂಶವನ್ನ ಕದಿಯುವಂಥ ಪ್ರಯತ್ನ ನಡೀತು, ಆದ್ರೆ ಹಾಗಾಗೋದಿಕ್ಕೆ ತಾವು ಬಿಡ್ಲಿಲ್ಲ ಅಂತ ಮಮತಾ ಅವರು ಹೇಳಿದ್ದಾರೆ. ತಾವು ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ, ತಮ್ಮ ಸಭ್ಯತೆಯನ್ನ ಯಾರು ದೌರ್ಬಲ್ಯ ಅಂತ ತಪ್ಪಾಗಿ ಭಾವಿಸಬಾರ್ದು ಅಂತ ಹೇಳಿದ್ದಾರೆ. ED ತಮ್ಮ ಪಕ್ಷದ ದಾಖಲೆಗಳನ್ನು ಸಹ ವಶಪಡಿಸಿಕೊಂಡಿದೆ ಅಂತ ಮಮತಾ ಅವರು ಹೇಳಿದ್ದಾರೆ. ಅವರು ನಮ್ಮ ಹಾರ್ಡ್ ಡ್ರೈವ್ಗಳು, ನಮ್ಮ ಹಣಕಾಸು ದಾಖಲೆಗಳು, ನಮ್ಮ ರಾಜಕೀಯ ದಾಖಲೆಗಳನ್ನ ತೆಗೆದುಕೊಂಡ್ರು. ನಾವು ನಮ್ಮ ರಾಜಕೀಯ ಸಂಬಂಧಿತ ಹಣಕಾಸು ದಾಖಲೆಗಳನ್ನ ಆದಾಯ ತೆರಿಗೆ ಇಲಾಖೆಗೆ ಸಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ತನಿಖಾ ಸಂಸ್ಥೆಗಳನ್ನ ಬಳಸ್ಕೊಂಡು ವಿರೋಧ ಪಕ್ಷಗಳನ್ನ ಈ ರೀತಿ ಎಷ್ಟು ಕಾಲ ಅಂತ ಬೆದರಿಸಲಾಗತ್ತೆ ಅನ್ನೋದು ಈಗಿನ ಪ್ರಶ್ನೆ.
मैंने जो सुना, उसका फॉरेंसिक टीम आया था, उन्होंने ट्रांसफर कुछ किया, लेकिन क्या वो बोलता है अभी जो है ये बोलता है नहीं हम नहीं किया, लेकिन हम देखता है हमारा हार्ड डिस्क ले लिया, हमारा फाइनेंशियल पेपर ले लिया, हमारा पॉलिटिकल पेपर ले लिया। फाइनेंशियल पेपर हमारा जो पॉलिटिकली रिलेटेड है ये हम इनकम टैक्स में सबमिट करते हैं। This a political system. हमारा बैंक अकाउंट है, सब कुछ है। इसका बाद में भी बीजेपी इतना बड़ा डाकू है जिसका पास एक भी पैसा नहीं था, अभी हजारों हजारों लाखों करोड़ का संपत्ति हुआ है। एक आदमी को तो सीबीआई ने नहीं पकड़ा, ED नहीं पकड़ा। बंगाल में तो इसको इतना गद्दार है, जो बड़ा बड़ा डाकत है, एक का खिलाफ में कोई सीबीआई नहीं हुआ। इवन जो शांतनु ठाकुर है, जो कलकत्ता में एक आदमी पकड़ गया है कोई केस पे, उन्होंने तो उसका नाम लिया, उसका बाद में भी ED ने नहीं पकड़ाया कि वो बीजेपी करता है।
ಮಮತಾ ಬ್ಯಾನರ್ಜಿ ಈಗ ಮಾಡಿದ ಹಾಗೆ ಯಾರೂ ಕೂಡ ಇಂಥ ದಾಳಿಯನ್ನ ಧಿಕ್ಕರಿಸೋದಕ್ಕೆ ನೋಡ್ಲಿಲ್ಲ. ಮಮತಾ ಅವರ ನಡೆ ತೀರಾ ಅನಿರೀಕ್ಷಿತವಾಗಿತ್ತು. ಮಮತಾ ಬ್ಯಾನರ್ಜಿ ಹೇಳ್ತಾ ಇರೋದನ್ನ ನಿರಾಕರಿಸೋದಿಕ್ಕೆ ಇಡಿಗೆ ಬಲವಾದಂಥ ನೆಲೆ ಇದ್ದ ಕಾಣಲಿಲ್ಲ. ಬಿಜೆಪಿ ಕೋಟ್ಯಾಂತರ ರೂಪಾಯಿ ಹಗರಣಗಳ ಆರೋಪವನ್ನ ಹೊತ್ತಾಗ ED ಯಾವುದೇ ಕ್ರಮವನ್ನ ಕೈಗೊಳ್ಳೋದಿಲ್ಲ ಅಂತ ಮಮತಾ ಬ್ಯಾನರ್ಜಿ ಅವರು ಹೇಳಿದ್ರು. ಮಮತಾ ಬ್ಯಾನರ್ಜಿ ಈಗ ತೆಗೆದುಕೊಂಡಿರೋದು ಅತಿ ದೊಡ್ಡ ರಿಸ್ಕ್ ಆಗಿದೆ. ಇದು ರಾಜಕೀಯ ಮತ್ತೆ ಕಾನೂನು ಎರಡೂ ದೃಷ್ಟಿಯಿಂದ ಅವರು ತೆಗೆದುಕೊಂಡಂತಹ ಅಪಾಯ ಆಗಿದೆ. ಅವರು ಕಾನೂನಿಗೆ ಅಡ್ಡಿಪಡಿಸಿದಂತಹ ಆರೋಪವನ್ನು ಎದುರಿಸಬೇಕಾಗಿಯೂ ಕೂಡ ಬರಬಹುದು. ಆದ್ರೆ ED ಯಾವುದೇ ಆರೋಪಗಳ ಬಗ್ಗೆ ಉತ್ತರ ನೀಡೋದಕ್ಕೆ ಆಗದೇನೆ ನಿಂತ್ಕೊಂಡಿದೆ. ED ಎಲ್ಲರ ಕಣ್ಣು ಮುಂದೆನೆ ಚುನಾವಣೆಯಲ್ಲಿ ಸಮಾನತೆಯ ತತ್ವವನ್ನ ಕೆಡುತ್ತಾ ಇದೆಯಾ?
ನೀವು ನಮ್ಮೊಂದಿಗೆ ಹೋರಾಡೋದಕ್ಕೆ ಕಲಿಯದಿದ್ರೆ ನೀವು ಬಂಗಾಳಕ್ಕೆ ಯಾಕೆ ಬರ್ತೀರಿ ಅಂತ ಮಮತಾ ಬ್ಯಾನರ್ಜಿ ಅವರು ಕೇಳ್ತಾ ಇದ್ದಾರೆ. ನೀವು ಧೈರ್ಯ ಮಾಡಿ ಪ್ರಜಾಪ್ರಭುತ್ವ ನೀತಿ ಪ್ರಕ್ರಿಯೆ ಮೂಲಕ ಗೆಲ್ಲಿ ಅಂತ ಮಮತಾ ಬ್ಯಾನರ್ಜಿ ಅವರು ಬಿಜೆಪಿಗೆ ಸವಾಲ್ ಹಾಕ್ತಾ ಇದ್ದಾರೆ. ನೀವು ನಮ್ಮ ದಾಖಲೆಗಳನ್ನ ಕದಿಯೋದಿಕ್ಕೆ ಏಜೆನ್ಸಿಗಳನ್ನ ಬಳಸ್ತೀರಿ, ಹಾಗೆ ನಮ್ಮ ತಂತ್ರವನ್ನು ಕೂಡ ಕದೀತೀರಿ, ನಮ್ಮ ಡೇಟಾವನ್ನ ಕದೀತೀರಿ, ಮತ್ತೆ ನಮ್ಮ ಮತದಾರರನ್ನ, ಬಂಗಾಳವನ್ನ, ನಮ್ಮ ಭಾಷೆಯನ್ನು ಕದೀತೀರಿ. ನಿಮ್ಮ ಭವಿಷ್ಯ ಏನು ಅಂತ ಒಂದು ಪ್ರಶ್ನೆಯನ್ನ ಅವರು ಎತ್ತಿದ್ದಾರೆ. ಪ್ರಧಾನಮಂತ್ರಿಗಳೇ, ನೀವು ನಿಮ್ಮ ಗೃಹ ಸಚಿವರನ್ನ ನಿಯಂತ್ರಿಸಿ ಅಂತ ಹೇಳಿದ್ದಾರೆ. ಬಿಜೆಪಿಗಾಗಿ ಸಮೀಕ್ಷೆಗಳನ್ನ ಯಾರು ನಡೆಸ್ತಾರೆ, ಅದಕ್ಕೆ ಹಣ ಎಲ್ಲಿಂದ ಬರುತ್ತೆ, ಅದು ಹೇಗೆ ಕೆಲಸ ಮಾಡುತ್ತೆ, ಕೆಲವೇ ವರ್ಷಗಳಲ್ಲಿ ಬಿಜೆಪಿ ಸಾವಿರಾರು ಕೋಟಿ ರೂಪಾಯಿಗಳ ದೇಣಿಗೆಯನ್ನ ಹೇಗೆ ಪಡೆಯಲು ಆರಂಭಿಸುತ್ತೆ, ಇದನ್ನೆಲ್ಲ ED ಕಂಡು ಹಿಡಿಯೋದಕ್ಕೆ ಪ್ರಯತ್ನ ಪಟ್ಟಿದೆಯಾ ಯಾವತ್ತಾದ್ರೂ? ಯಾವುದೇ ತನಿಖಾ ಸಂಸ್ಥೆ ಕಂಡು ಹಿಡಿದಿದೆಯಾ? ಬಿಜೆಪಿಯ ವಿರುದ್ಧ ಹೋರಾಡೋದಕ್ಕೆ ಯಾವುದೇ ವಿರೋಧ ಪಕ್ಷಕ್ಕೆ ಆರ್ಥಿಕ ಶಕ್ತಿ ಇಲ್ಲ. ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಕಾಂಗ್ರೆಸ್ ಖಾತೆಗಳನ್ನ ಸೀಸ್ ಮಾಡಲಾಯಿತು. ಅದು ಹಲವಾರು ದಿನಗಳವರೆಗೆ ತನ್ನ ನಿಧಿಯನ್ನು ಬಳಸೋದಿಕ್ಕೆ ಸಾಧ್ಯ ಆಗಲಿಲ್ಲ. ಇದು ಪ್ರಜಾಪ್ರಭುತ್ವ ಮತ್ತೆ ಎಲ್ರಿಗೂ ಇಲ್ಲಿ ಸಮಾನ ಅವಕಾಶಕ್ಕೆ ಉದಾಹರಣೆನಾ ಇದು? ಕಾಂಗ್ರೆಸ್ ಪಕ್ಷದ ಎಲ್ಲ ಬ್ಯಾಂಕ್ ಖಾತೆಗಳನ್ನು ಸ್ಥಗಿತಗೊಳಿಸಲಾಯಿತು. ಮತ್ತೆ ಯಾವುದೇ ಭಾರತೀಯ ಸಂಸ್ಥೆ, ಯಾವುದೇ ನ್ಯಾಯಾಲಯ, ಚುನಾವಣಾ ಆಯೋಗ ಒಂದು ಮಾತನ್ನು ಕೂಡ ಹೇಳಲಿಲ್ಲ ಅಂತ ಕಾಂಗ್ರೆಸ್ ನಾಯಕರು ಅವಾಗ ಕಳವಳವನ್ನು ವ್ಯಕ್ತಪಡಿಸ್ತಾರೆ. ಗುರುವಾರ ಬಂಗಾಳದಲ್ಲಿ ನಡೆಸಲಾದಂತಹ ಶೋಧಕ್ಕೆ ಸಂಬಂಧಪಟ್ಟಂತಹ ಪ್ರಕರಣದ ಎಫ್ಐಆರ್ ಅನ್ನ 2020ರಲ್ಲಿ ದಾಖಲಿಸಲಾಗಿದೆ ಅಂತ ED ಹೇಳಿದೆ. ಅಕ್ರಮ ಕಲ್ಲಿದ್ದಲನ್ನ ಪೂರ್ವ ಕೋಲ್ಡ್ ಫೀಲ್ಡ್ಸ್ನಿಂದ ಹೊರತೆಗೆಯಲಾಗ್ತಾ ಇತ್ತು, ಮತ್ತೆ ಬಂಗಾಳದ ಹಲವಾರು ಕಾರ್ಖಾನೆಗಳಿಗೆ ಮಾರಾಟ ಮಾಡಲಾಗ್ತಾ ಇತ್ತು, ಮತ್ತೆ ಆ ಹಣವನ್ನ ಹವಾಲಾ ಜಾಲಗಳ ಮೂಲಕ ಅಕ್ರಮವಾಗಿ ವರ್ಗಾಯಿಸಲಾಗ್ತಾ ಇತ್ತು. ಐಪ್ಯಾಕ್ ಕೂಡ ಈ ರೀತಿಯಾಗಿ ಸಾವಿರಾರು ಕೋಟಿಗಳನ್ನ ಪಡೆದುಕೊಂಡಿದೆ ಅಂತ ED ತನ್ನ ಹೇಳಿಕೆಯಲ್ಲಿ ಬರೆದಿದೆ. ಎಫ್ಐಆರ್ ರದ್ದಾಗಿದೆ. ಸಾಕ್ಷಿಗಳ ಹೇಳಿಕೆಗಳ ಆಧಾರದ ಮೇಲೆ 2026ರಲ್ಲಿ ಶೋಧವನ್ನು ನಡೆಸಲಾಗ್ತಾ ಇದೆ. ಭ್ರಷ್ಟಾಚಾರದ ತನಿಖೆ ಹೆಸರಿನಲ್ಲಿ ಕೇಂದ್ರ ಸಂಸ್ಥೆಗಳು ತಮ್ಮ ಕೆಲಸವನ್ನ ಪ್ರಾರಂಭ ಮಾಡಿವೆ. ಮಮತಾ ಬ್ಯಾನರ್ಜಿ ಅವರು ಆರೋಪ ಮಾಡೋ ಹಾಗೆ ಬಂಗಾಳದಲ್ಲಿ ಹಲವು ದೇಶದ್ರೋಹಿಗಳಿದ್ದಾರೆ, ಭ್ರಷ್ಟರಿದ್ದಾರೆ. ಆದ್ರೆ ಸಿಬಿಐ ಯಾವುದೇ ಪ್ರಮುಖ ಲೂಟಿಕೋರರ ವಿರುದ್ಧ ಕ್ರಮವನ್ನು ಕೈಗೊಂಡಿಲ್ಲ. ಪ್ರಕರಣವೊಂದರಲ್ಲಿ ಅರೆಸ್ಟ್ ಮಾಡಲ್ಪಟ್ಟಂತಹ ವ್ಯಕ್ತಿ ಶಾಂತನು ಠಾಕೂರ್ ಅವರನ್ನ ನಂತರ ಹೆಸರಿಸಲಾಯಿತು. ED ಬಂಗಾಳದಲ್ಲಿ ಗುರುವಾರ ಶೋಧವನ್ನು ಶುರು ಮಾಡಿದಂತಹ ರೀತಿ ಜಾರ್ಖಂಡ್ನಲ್ಲಿ ಚುನಾವಣೆ ಸಂದರ್ಭ ನಡೆದದನ್ನ ನೆನಪು ಮಾಡ್ತು. ಚುನಾವಣೆಗೂ ಮುಂಚೆನೆ ED ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರನ್ನ ಟಾರ್ಗೆಟ್ ಮಾಡ್ತು. ಮಡಿಲ ಮೀಡಿಯಾಗಳು ಅವರನ್ನ ಭ್ರಷ್ಟ ವ್ಯಕ್ತಿ ಅಂತ ಬಿಂಬಿಸ್ತೊಡಗಿದ್ವು. ಹೇಮಂತ್ ಸೊರೇನ್ ಅವರು ರಾಜೀನಾಮೆಯನ್ನ ನೀಡ್ತಾರೆ. ಅವರು 5 ತಿಂಗಳು ಜೈಲಲ್ಲಿ ಕಳೀತಾರೆ. ಚುನಾವಣೆ ಮುಗಿದ ಬಳಿಕನೇ ಅವರಿಗೆ ಜಾಮೀನನ್ನ ನೀಡಲಾಯಿತು. ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೆ ನ್ಯಾಯಾಲಯಗಳೆಲ್ಲ ಅವರನ್ನ ಬಂಧಿಸೋದಕ್ಕೆ ಯಾವುದೇ ಘನ ಕಾರಣ ಇಲ್ಲ ಅಂತ ಅವ್ರು ಹೇಳಿದ್ವು. ದೃಢ ಸಾಕ್ಷ್ಯಾಧಾರಗಳಿಲ್ಲದೇನೆ ಮುಖ್ಯಮಂತ್ರಿಯೊಬ್ಬರನ್ನ ಬಂಧಿಸುವಂತಹ ಸಂಸ್ಥೆಯ ವಿಶ್ವಾಸಾರ್ಹತೆ ಪ್ರಶ್ನೆಗೊಳಗಾಯಿತು. ಭ್ರಷ್ಟಾಚಾರ ನಿರ್ಮೂಲನೆ ಹೆಸರಿನಲ್ಲಿ ವಿರೋಧ ಪಕ್ಷಗಳನ್ನ ಬಂಧಿಸುವಂತಹ ತರ್ಕ ಅಪಾಯಕಾರಿಯಾಗ್ತಾ ಇದೆ. 2019ರಲ್ಲಿ ನಡೆದಂತಹ ಮಹಾರಾಷ್ಟ್ರ ಚುನಾವಣೆ ಹೊತ್ತಿನಲ್ಲೂ ಕೂಡ ಇದೇ ರೀತಿ ಆಯಿತು. ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ವಿರುದ್ಧ ಎಷ್ಟೆಲ್ಲ ಹಗರಣದ ಆರೋಪವನ್ನು ಹೊರಿಸಲಾಗಿತ್ತು. ಇವತ್ತು ಅವರು ಆರೋಪ ಹೊರಿಸಿದವರು ಸರ್ಕಾರದಲ್ಲೇನೆ DCM ಆಗಿದ್ದಾರೆ. ಹೀಗೆಲ್ಲ ಇರುವಾಗ ED ದಾಳಿ ಮಾಡಿದಂಥ ಪ್ರಕರಣಗಳಲ್ಲಿ ಏನಾದರೂ ಬಲವಾದದ್ದು ಇದೆ ಅಂತ ಯಾರಾದರೂ ಹೇಗೆ ನಂಬೋದಿಕ್ಕೆ ಸಾಧ್ಯ ಇದೆ?
ಅದು ಯಾವತ್ತಾದರೂ ಸಾಬೀತಾಗಿದೆಯಾ ಇಲ್ಲಿವರೆಗೆ? ಇಷ್ಟು ಸಮಯ ಕಳೆದ ನಂತರ ಕೂಡ ಅರವಿಂದ್ ಕೇಜ್ರಿವಾಲ್ ಪ್ರಕರಣದಲ್ಲಿ ED ಏನನ್ನಾದ್ರೂ ಸಾಬೀತುಪಡಿಸೋದಕ್ಕೆ ಸಾಧ್ಯ ಆಗಿದೆಯಾ? ಹೇಮಂತ್ ಸೊರೇನ್ ಅವ್ರ ಪ್ರಕರಣದಲ್ಲಿ ಏನಾದರೂ ಸಾಬೀತಾಗಿದೆಯಾ? ED ಕೆಲಸದ ಬಗ್ಗೆ ಮಾಧ್ಯಮಗಳಲ್ಲಿ ಎಷ್ಟು ವರದಿಗಳು ಪ್ರಕಟ ಆಗಿವೆ? ED ದಾಳಿಗಳನ್ನು ಆಯುಧವನ್ನಾಗಿ ಪರಿವರ್ತಿಸಿದೆ. ಚಾರ್ಜ್ ಶೀಟ್ಗಳನ್ನು ಸಲ್ಲಿಸುವಂತ ಪ್ರಮಾಣ 25% ಕೂಡ ಇಲ್ಲ. ಕೇವಲ 1%ಗಿಂತ ಕಡಿಮೆ ಪ್ರಕರಣಗಳಲ್ಲಿ ವಿಚಾರಣೆಗಳ ಆರಂಭ ಆಗಿವೆ. ಹಾಗಾದ್ರೆ ದಾಳಿ ನಡೆಸೋದಿಕ್ಕೆ ಮತ್ತೆ ಪದೇ ಪದೇ ಜನರನ್ನ ವಿಚಾರಣೆ ಕರೆಸೋದಿಕ್ಕೆ EDಯನ್ನು ಬಳಸಲಾಗ್ತಾ ಇದೆಯಾ? ವಿರೋಧ ಪಕ್ಷದ ನಾಯಕರನ್ನ ಬೆದರಿಸೋದಿಕ್ಕೆ, ವಿರೋಧ ಪಕ್ಷದ ದಾಖಲೆಗಳನ್ನ ವಶಪಡಿಸಿಕೊಳ್ಳೋದಿಕ್ಕೆ ಇಲ್ಲಿ EDಯನ್ನು ಬಳಸಲಾಗ್ತಾ ಇದೆಯಾ? 10 ವರ್ಷಗಳಿಂದ EDಯ ವಿಶ್ವಾಸಾರ್ಹತೆ ಬಗ್ಗೆ ದೇಶದಲ್ಲಿ ಪ್ರಶ್ನೆಗಳೇ ಎದ್ದಿವೆ. ದಾಳಿಗಳನ್ನು ಹೊರತುಪಡಿಸಿ ED ಬೇರೆ ಏನ್ ಮಾಡಿದೆ? ಅಜಿತ್ ಪವಾರ್ ಮತ್ತೆ ಶರದ್ ಪವಾರ್ ಪ್ರಕರಣಗಳಲ್ಲಿ ಅದು ತನ್ನ ವಿಶ್ವಾಸಾರ್ಹತೆಯನ್ನು ಸಾಬೀತುಪಡಿಸಬಹುದಾ? ಈಗ ಮಮತಾ ಬ್ಯಾನರ್ಜಿ ಅವರು ED ಅಧಿಕಾರಿಗಳು ಹುಡುಕ್ತಾ ಇದ್ದಂಥ ಮನೆಯನ್ನೇ ಪ್ರವೇಶಿಸಿ ತಮ್ಮ ಫೈಲ್ಗಳೊಂದಿಗೆ ಹೊರಬಂದರು. ಇದರ ನಂತರ TMC ರಾಜ್ಯಾದ್ಯಂತ ಪ್ರತಿಭಟನೆಗಳನ್ನ ಘೋಷಣೆ ಮಾಡಿತು. ಆ ಪಕ್ಷ ಇವತ್ತು ಬೀದಿಗಿಳಿದಿದೆ. ಬಿಜೆಪಿಯ ಬೆದರಿಕೆ ವಿಭಾಗ ಆಗಿರುವಂತಹ ED ದಾಳಿ ನಡೆಸೋ ಮೂಲಕ ಪಕ್ಷದ ಕಾರ್ಯತಂತ್ರಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ವಶಪಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದೆ ಅಂತ TMC ಸಂಸದೆ ಮಹುವಾ ಮೊಯಿತ್ರಾ ಅವರು ಹೇಳಿದ್ದಾರೆ. ED Narendra Modi ಮತ್ತೆ ಅಮಿತ್ ಶಾ ಅವರ ಚುನಾವಣಾ ಇಲಾಖೆಯಾಗಿ ಮಾರ್ಪಟ್ಟಿದೆ ಅಂತ ರಾಜ್ಯಸಭಾ ಸಂಸದೆ ಸಾಗರಿಕಾ ಘೋಷ್ ಅವರು ಹೇಳಿದ್ದಾರೆ. ಬಂಗಾಳ ಚುನಾವಣೆಗೂ ಮುನ್ನ ಈಗ ಕೋಲ್ಕತ್ತಾದ ಐಪ್ಯಾಕ್ ಕಚೇರಿಯ ಮೇಲೆ ED ದಾಳಿ ನಡೆಸಲಾಗಿದೆ. ಬಿಜೆಪಿಯ ಸ್ವಂತ ಸಮೀಕ್ಷೆ ಬಿಜೆಪಿ ಪ್ರದರ್ಶನ ಕಳಪೆ ಆಗಿರುತ್ತೆ ಅಂತ ಹೇಳಿರೋದು ಅದರ ಆತಂಕಕ್ಕೆ ಕಾರಣ ಆಗಿರಬಹುದೇನು? ಸಮಾಜವಾದಿ ಪಕ್ಷದ ಅಧ್ಯಕ್ಷ ಅಖಿಲೇಶ್ ಯಾದವ್ ಅವರು ಮಮತಾ ಬ್ಯಾನರ್ಜಿ ಅವರನ್ನ ಬೆಂಬಲಿಸಿ ಟ್ವೀಟ್ ಮಾಡಿದ್ದಾರೆ. ಬಿಜೆಪಿ ಇದೆಲ್ಲವನ್ನ ಒಂದು ಸೋಲಿನ ಹತಾಶೆಯಿಂದ ಮಾಡ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. AAPಯು ಕೂಡ ಮಮತಾ ಬ್ಯಾನರ್ಜಿ ಅವರನ್ನ ಬೆಂಬಲಿಸಿ ಹೇಳಿಕೆಯನ್ನ ನೀಡಿದೆ. ರಾಜಕೀಯ ಸಲಹೆಗಾರರೊಬ್ಬರ ನಿವಾಸದ ಮೇಲೆ ED ದಾಳಿ ನಡೆಸಿದೆ. ಬಿಜೆಪಿ ಮತ್ತೊಮ್ಮೆ ಒತ್ತಡ ಹೇರೋದಕ್ಕೆ ಪ್ರಯತ್ನಿಸಿದೆ. ED ವಿಶ್ವಾಸಾರ್ಹತೆ ವಿರೋಧ ಪಕ್ಷಗಳ ವಿಷಯದಲ್ಲಂತೂ ಸಂಪೂರ್ಣವಾಗಿ ನಾಶ ಆಗಿದೆ. ಚುನಾವಣೆಗಳ ಸಮಯದಲ್ಲಿ ED ಏನ್ ಮಾಡುತ್ತೆ ಅನ್ನೋದನ್ನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇದು ವಿರೋಧ ಪಕ್ಷಗಳನ್ನ ನಾಶ ಮಾಡುವಂಥ ಸಾಧನವಾಗ್ತಾ ಇದೆ ಅಂತ ನ್ಯಾಯಾಲಯ ಕೂಡ ನೋಡಿದೆ. ಈಗ ಮಮತಾ ಬ್ಯಾನರ್ಜಿ ಅವರು ED ನಡೆಗೆ ಪ್ರತಿಕ್ರಿಯಿಸಿದಂಥ ರೀತಿ, ಹೋರಾಟಕ್ಕೆ ಇಳಿದಂಥ ರೀತಿ, ಸವಾಲ್ ಹಾಕಿರುವಂಥ ರೀತಿ ಇಲ್ಲಿ ಬಹಳ ಮಹತ್ವದಾಗಿದೆ. ಮಮತಾ ಅವರ ಈ ಪ್ರಕ್ರಿಯೆ ಬಹಳ ಕಾಲ ನೆನಪಿನಲ್ಲಿ ಉಳಿಯೋ ಹಾಗಾಗಿದೆ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.